ನಮಸ್ಕಾರ ಗುರು, ಎಲ್ರಿಗೂ ಕೂಡ welcome back to my YouTube channel ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ದಿನ ಆಗಿತ್ತು ಗುರು ನಾನು ಈ ಒಂದು ವಿಷಯದ ಬಗ್ಗೆ ಮಾತಾಡದೆ. ತುಂಬ ಜನ ನಾನು ಯಾವಾಗ ಬೆಳಗ್ಗೆ ವೈ ಟಿ ಸ್ಟುಡಿಯೋ ಓಪನ್ ಮಾಡ್ತೀನಿ ಅವಾಗ ಡೈಲಿ ಒಂದು ನಾಲ್ಕೈದು ಕಮೆಂಟ್ ಆದರೂ ನೋಡ್ತಾನೆ ಇರ್ತೀನಿ, bro S S L C ಬಗ್ಗೆ ವಿಡಿಯೋ ಮಾಡಿ, bro S S L C ಬಗ್ಗೆ ವಿಡಿಯೋ ಮಾಡಿ. ಓಕೆ ಓಕೆ ಗುರು, ನಿಮಗೋಸ್ಕರನೇ ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ಈ ವಿಡಿಯೋಗೆ ಏನಿಲ್ಲ ಅಂತಂದ್ರು ಮಿನಿಮಮ್ ಅಂತಂದ್ರು ಒಂದು ನೂರು ಜನ ಆದರೂ ಲೈಕ್ ಮಾಡಬೇಕು ಈ ವಿಡಿಯೋಗೆ. ಒಂದು ನೂರು, ಬರೀ ನೂರು ನೂರು ಲೈಕ್ ಆದರೂ ಆಗಬೇಕು. ಯಾಕಪ್ಪ ಅಂತಂದರೆ ಈ ವಿಡಿಯೋಗೆ ನೂರು ಲೈಕ್ ಆದರೂ ಕೂಡ ಆದರೆ ನಾವು ನನ್ನ ಸಬ್ಸ್ಕ್ರೈಬರ್ಸು ಎಸ್ ಎಸ್ ಎಲ್ ಸಿ ವಿಡಿಯೋಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ ಅಂತೇಳಿ ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ, ಓಕೆನಾ? ನಾನು ನೆಕ್ಸ್ಟ್ ವಿಡಿಯೋ ಮತ್ತು ಇದು ಇದನ್ನು ಯಾರು ನೋಡಲಿಲ್ಲ ಅಂತಂದರೆ ನೆಕ್ಸ್ಟ್ ವಿಡಿಯೋ ನಾನು ಯಾರು ನೋಡಲಿಲ್ಲ ಅಂದರೆ ಏನಕ್ಕೆ ಮಾಡ್ತೀನಿ, ಓಕೆನಾ? ಅದಕ್ಕೆ ನೂರು ಲೈಕ್ ಮಾಡಿ, ನನಗೆ ಗೊತ್ತಾಗುತ್ತೆ ನನ್ನ ಸಬ್ಸ್ಕ್ರೈಬರ್ಸು ಎಷ್ಟು ಈ ಕಂಟೆಂಟ್ ಕೊಡ್ಕ ಈ ಒಂದು ಎಸ್ ಎಸ್ ಎಲ್ ಸಿ ಕಂಟೆಂಟ್ಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ ಅಂತೇಳಿ. ನಾನು ಬೇರೆ ಕಂಟೆಂಟ್ ಹಾಕಿದ್ರೆ ನನ್ನದ್ರಲ್ಲಿ ಯಾರು ನೋಡಲ್ಲ, ಎಲ್ಲರೂ ಕೇಳೋದು ಎಸ್ ಎಸ್ ಎಲ್ ಸಿ ಕಂಟೆಂಟೇ. ಸೊ ಓಕೆ, ನಿಮಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಇದರಲ್ಲಿ ಬಂದ್ಬಿಟ್ಟು S S L C exam ಬಂದ್ಬಿಟ್ಟು ಇನ್ನೊಂದು ಆರು ತಿಂಗಳು ಇದೆ ಫೈನಲ್ ಎಕ್ಸಾಮು, ಓಕೆನಾ? ಬೋರ್ಡ್ ಎಕ್ಸಾಮು ಇನ್ನೊಂದು ಆರು ತಿಂಗಳು ಇರ್ಬೋದು. ಇವಾಗ ಇದು ಏನು ಅರ್ಧ ವರ್ಷಕ್ಕೆ ರಜೆಯನ್ನ ಇದೆ. ಇವಾಗ ನೀವು ರಜೆಯಲ್ಲಿ ಇದ್ದೀರಾ. ಇವಾಗ ಅರ್ಧ ವರ್ಷದ ಎಕ್ಸಾಮ್ ಕೂಡ ಮುಗ್ದೈತೆ. ಇವಾಗ ಅರ್ಧ ವರ್ಷದ ನೀವು ರಜೆಯಲ್ಲಿದ್ದೀರಾ. ಇನ್ನೊಂದು ಎರಡು ಎರಡು ತಿಂಗಳಲ್ಲಿ ನಿಮಗೆ ಸಪ್ಲಿಮೆಂಟ್ರಿ ಎಕ್ಸಾಮ್ಗಳು ಶುರು ಆಗ್ತವೆ. ಇದು ಇವಾಗ ಪ್ರೆಸೆಂಟ್ ಟೆಂತ್, ಇವಾಗ ಟೆಂತ್ ಓದ್ತಾ ಇರೋರಿಗೆ, ಓಕೆನಾ? ಹೋದ ವರ್ಷ ಫೇಲ್ ಆಗಿರೋರಿಗೆ ಏನಪ್ಪ ಅಪ್ಡೇಟ್ ಅಂತಂದರೆ, ತುಂಬ ಜನ ಕೇಳ್ತಾ ಇದ್ರು, ಬ್ರೋ ನಾನು ಹೋದ ವರ್ಷ ಆರು ಸಬ್ಜೆಕ್ಟಲ್ಲಿ ನಾಲ್ಕು ಸಬ್ಜೆಕ್ಟ್ ಫೇಲ್ ಆಗಿದ್ದೀನಿ, ಈ ವರ್ಷ ಎರಡೇ ಸಬ್ಜೆಕ್ಟನ್ನು ನಾನು ಬರೀಬೇಕಾ ಅಥವಾ ಆರು ಮತ್ತೆ ತಿರ್ಗಾ ಬರೀಬೇಕಂತ ಕೇಳ್ತಾ ಇದ್ರು. ಆ ಥರ ಏನಿಲ್ಲ, ನೀವು ಹೋದ ವರ್ಷ ಫೇಲ್ ಆಗಿದ್ದೀರಾ ಅಂತಂದರೆ ನೀವು ಇನ್ನೊಂದು ಎರಡು ಸಬ್ಜೆಕ್ಟ್ ಬ್ಯಾಕ್ ಇದೆ ಅಂದರೆ ನೀವು ಆರಾಮಾಗಿ ಯಾವ ಎರಡೇ ಸಬ್ಜೆಕ್ಟನ್ನು ನೀವು ಇದರಲ್ಲಿ ಕ್ಲಿಯರ್ ಮಾಡ್ಕೋಬಹುದು. ನೀವೇನಾದರೂ ತಿರ್ಗಾ ಮತ್ತೆ ಏ ನಾನು ಫೇಲ್ ಆಗಿಬಿಟ್ಟಿದ್ದೀನಿ, ಒಂದು ವರ್ಷ ಮನೆಯಲ್ಲಿ ಇದ್ದು ಏನು ಮಾಡಲಿ ಅಂತೇಳಿ ನೀವು ಟೆಂತಕ್ಕೆ ಮತ್ತೆ ಅಡ್ಮಿಷನ್ ಮಾಡಿ ಸ್ಕೂಲ್ಗೆಲ್ಲ ಹೋಗ್ತಾ ಇದ್ದೀರಾ ಅಂತಂದರೆ ನೀವು ಆವಾಗ ನೀವು ಆರು ಸಬ್ಜೆಕ್ಟ್ ಬರೀಬೇಕಾಗತ್ತೆ. ಇಲ್ಲಪ್ಪ ನಾನು ಫೇಲ್ ಆಗಿದ್ದೀನಿ, ನಾನೆಲ್ಲ ದುಡ್ಕೊಂಡು ತಿಂತೀನಿ ಅಂತೇಳಿ ಒಂದು ವರ್ಷ ಆರಾಮಾಗಿದ್ದು ಡೈರೆಕ್ಟ್ ನೀವು ಎಕ್ಸಾಮ್ಗೆ ಎಕ್ಸಾಮ್ಗೆ ಕಟ್ಟಿಬಿಟ್ಟು ಹೋಗ್ತಾ ಇದ್ದೀರಾ ಅಂತಂದರೆ, ನೀವು ಎಕ್ಸಾಮ್ ಡೈರೆಕ್ಟ್ ಎಕ್ಸಾಮ್ಗೆ ಹೋಗ್ತೀರಾ ಅಂತಂದರೆ ನೀವು ಏನು ಆರು ಸಬ್ಜೆಕ್ಟ್ ಬರೆಯುವಂಥ ಅವಶ್ಯಕತೆ ಇರಲ್ಲ. ನೀವೇನಾದರೂ ಒಂದು ವರ್ಷ ಫೇಲಾಗಿ ಮನೆಯಲ್ಲೇ ಇದ್ದಿ ಇದೀನಲ್ಲ ಏನು ಮಾಡಲಿ ಅಂತೇಳಿ ನೀವು ತಿರ್ಗಾ ಕಾ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಕೊಂಡು ಹೆಂಗೂ ಊಟ ಕೊಡ್ತಾರೆ ಅಂತ ಅಂತೇಳಿ ಮತ್ತೆ ಸ್ಕೂಲ್ಗೆ ಹೋಗಿದ್ದೀರಾ ಅಂತಂದರೆ ಮಾತ್ರ ನೀವು ಆರು ಸಬ್ಜೆಕ್ಟನ್ನು ಬರಿಬೇಕಾಗತ್ತೆ, ಓಕೆನಾ? ಈ ವರ್ಷ ಸ್ಟೂಡೆಂಟ್ಗಳಿಗೆ ಎಕ್ಸಾಮ್ ಯಾವ ಥರ ನಡೆಯುತ್ತಪ್ಪ ಅಂತ ನಾನು ಕೇಳೋದಾದರೆ, ಹೋದ ವರ್ಷ ಯಾವ ಥರ ನಡೀತು ಅದಕ್ಕಿಂತ ಡಬ್ಬಲ್ ತ್ರಿಬಲ್ ಸ್ಟ್ರಿಕ್ಕಾಗಿ ನಡೀತಿ ಹೊರತು ಯಾವುದೇ ಕಾರಣಕ್ಕೂ ಲೂಸು ಫ್ರೀಡಮ್ ಅನ್ನೋದು ಇರಲ್ಲ. ನೀವು ಇವಾಗಲೇ ಇನ್ನೂ ನಿಮಗೆ ಬೇಜಾನ್ ಟೈಮ್ ಐತೆ, ಇನ್ನೂ ಆರು ತಿಂಗಳು ಟೈಮ್ ಐತೆ, ನೀವು ಆರಾಮಾಗಿ ಕ್ಲೀನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ನಿಮಗೆ ಪಾಸಿಂಗ್ ಪ್ಯಾಕೇಜ್ದು ನಾನು ಬುಕ್ಸ್ ಮಾಡ್ತಾ ಇದ್ದೀನಿ, ಪಿ ಡಿ ಎಫ್ ಮಾಡ್ತಾ ಇದ್ದೀನಿ, ನಾನು ತಯಾರಿಯಲ್ಲಿ ನಾನು ಇದ್ದೀನಿ. ನಿಮ್ಗೆ ಪಾಸಿಂಗ್ ಪ್ಯಾಕೇಜ್ದು ಪಿ ಡಿ ಎಫ್ ಬೇಕಾ ಬುಕ್ ಬೇಕಾ ಅಂತೇಳಿ ಕಮೆಂಟ್ ಮಾಡಿ, ನಾನು ಆದಷ್ಟು ಬೇಗ ಅದನ್ನ ತಯಾರು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ ಒಂದು ಪಾಸಿಂಗ್ ಪ್ಯಾಕೇಜನ್ನು ನೀವು ತೊಗೊಂಡು ಓದ್ಬಿಟ್ರೆ ನೀವು ಆರು ಸಬ್ಜೆಕ್ಟು ಪಕ್ಕ ಪಾಸ್ ಆಗ್ತೀರಾ. ನಾನು ನೂರಕ್ಕೆ ನೂರು ಪರ್ಸೆಂಟ್ ಗ್ಯಾರಂಟಿ ಕೊಡ್ತಾ ಇದ್ದೀನಿ. ಆ ಥರ ಪಾಸಿಂಗ್ ಪ್ಯಾಕೇಜ್ ನನ್ನ ಹತ್ರ ರೆಡಿ ಮಾಡ್ತಾ ಇದ್ದೀನಿ, ಪ್ರೆಸೆಂಟ್ ವರ್ಕ್ ನಡೀತಾ ಇದೆ, ಓಕೆನಾ?
ಇಷ್ಟಾಗಿತ್ತು ಇದೊಂದು ಮಾಹಿತಿ. ಸೊ ಸಪ್ಲಿಮೆಂಟ್ರಿ ಎಕ್ಸಾಮ್ ಮುಗಿದ ಮೇಲೆ ಪಾಸಿಂಗ್ ಪ್ಯಾಕೇಜನ್ನು ರೆಡಿ ಮಾಡಬೇಕಂತ ಮಾಡಿದ್ದೀನಿ. ಯಾಕಪ್ಪ ಅಂದರೆ ಸಪ್ಲಿಮೆಂಟ್ರಿ ಎಕ್ಸಾಮ್ ಮುಗಿದ್ರೆ ಗೊತ್ತಾಗುತ್ತೆ ಯಾವ ಒಂದು ಟಾಪಿಕ್ ಮೇಲೆ ಜಾಸ್ತಿ ಕ್ವಶನ್ ರಿಪೀಟ್ ಆಗುತ್ತೆ ಅಂತೇಳಿ. ನನಗೂ ಕೂಡ ಒಂದು ಎಕ್ಸಾಕ್ಟ್ ಕ್ವಶನ್ಗಳು ಗೊತ್ತಾಗುತ್ತೆ. ಸೊ ಓಕೆನಾ, ಇವಾಗೂ ಕೂಡ ನಡೀತಾ ಇದೆ, ಬಟ್ ಅದು ಕೂಡ ಯಾಡ್ ಆಗುತ್ತೆ. ಸೊ ಇದೇ ಥರ ವಿಡಿಯೋಸ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಏನು ಕಂಟೆಂಟ್ ಬೇಕು ಎಸ್ ಎಸ್ ಎಲ್ ಸಿ ಬಗ್ಗೆ ಅಂತೇಳಿ ಬೇಗ ಬೇಗ ಕಮೆಂಟ್ ಮಾಡಿ. Okay, thank you.